ಇಂಚರ ಮಗನ್ ನೋಡಿದ್ ಖುಷೀಲಿ ಮೈ ಮರ್ತಿದ್ಲು. ಆರ್ಯ ಖುಷಿಯಾಗಿ, ಡ್ಯಾಡಿ ಫ್ರೆಂಡ್ನ ಸೇಫಾಗಿ ಕರ್ಕೊಂಡ್ ಬಂದೇ ಬರ್ತಾರೆ ಅಂತ ನನಗ್ ಗೊತ್ತಿತ್ತು ಅಂತ ಜೋರಾಗಿ ಕಿರ್ಚ್ತಾ ಹೇಳ್ದ. ಅವನ್ ಬಾಯಲ್ಲಿ ಡ್ಯಾಡಿ ಅನ್ನೋ ವರ್ಡ್ ಕೇಳಿ ಇಂಚರಾಗೆ ಮುಜುಗರ ಆಯ್ತು. ಆದ್ರೆ ಈ ಟೈಮಲ್ಲಿ ತಾನವನಿಗೆ ಬೈಯೋದು ಚೆನ್ನಾಗಿರಲ್ಲ ಅನ್ಕೊಂಡು ಸುಮ್ನಾದ್ಲು. ಆರ್ಯ, ನೀನ್ ಚೆನ್ನಾಗಿದ್ಯಾ ತಾನೆ? 6 ಡೇಸ್ ನೀನ್ ಏನ್ ಮಾಡ್ದೆ? ನಿನ್ಗೇನೂ ಏಟಾಗಿಲ್ಲ ತಾನೆ ಅಂತ ಇಂಚರ ಅವನ್ನ ಮುದ್ದಾಡ್ತಾನೆ ಕೇಳಿದ್ಲು. ಅವಳ ಮುಖದಲ್ಲಿರೋ ಚಿಂತೆ ಕಣ್ಣೀರೆಲ್ಲ ನೋಡಿ Arya, no friend, I am super fine, ಅಜ್ಜಿ ನನ್ನನ್ನ ತುಂಬಾ ಚೆನ್ನಾಗ್ ನೋಡ್ಕೊಂಡ್ರು ಅಂತ ಹೇಳ್ತಾ ಅಲ್ಲೇ ಹತ್ರ ಚೇರ್ ಮೇಲ್ ಕೂತಿರೋ ವೇದಾವತಿ ಕಡೆ ಕೈ ತೋರಿಸ್ದ. ಅವನ್ ಮಾತ್ ಕೇಳಿ ಇಂಚರಾಗೆ ಸಮಾಧಾನ ಆಗಿ ಅವಳು ತನ್ ಎದುರುಗಡೆ ಕೂತಿರೋ ಒಬ್ಬ ಲೇಡಿ ಕಡೆ ನೋಡಿದ್ಲು. ಅವರು ಸಿಂಪಲ್ ಸೀರೆ, ಗ್ರೇ ಹೇರ್, ಅವ್ರು ಹಾಕಿರೋ ಸಿಂಪಲ್ ಚಪ್ಲಿ ನೋಡಿ ಇಂಚರ ಇಂಪ್ರೆಸ್ ಆಗ್ಬಿಟ್ಲು. ಅವಳು ಆರ್ಯನ ಎತ್ಕೋತಾ ಇಂಚರ ವೇದಾವತಿ ಹತ್ರ, I am sorry, ಇವನು ನಿಮ್ಗೆ ತುಂಬಾ ತೊಂದ್ರೆ ಕೊಟ್ನೇನೋ. ನಮ್ ಆರ್ಯ ತುಂಬಾನೇ ಕೀಟ್ಲೆ ಮಾಡ್ತಾನೆ, ಅವನ್ನ ಸುಧಾರ್ಸೋದ್ರಲ್ಲಿ ನಿಮ್ಗೆ ಸಾಕ್ ಸಾಕಾಗೋಯ್ತೇನೋ ಅಂತ ಪೊಲೈಟ್ ಆಗಿ ಹೇಳಿದ್ಲು. ಅವಳ ಸ್ವೀಟ್ ಜೆಸ್ಚರ್ ನೋಡಿ ವೇದಾವತಿನೂ ತಾವ್ ಕೂತಲ್ಲಿಂದ ಎದ್ ಬಂದು, ಅಯ್ಯೋ ಇಲ್ಲ, ನಮ್ಗೇನೂ ತೊಂದ್ರೆ ಆಗಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಆರ್ಯ ತುಂಬಾ ಒಳ್ಳೆ ಹುಡ್ಗ. ನಮ್ಗಂತೂ ಇವನ್ ಜೊತೆ ಸಮಯ ಕಳೆದಿದ್ದೇ ಗೊತ್ತಾಗ್ಲಿಲ್ಲ. ಅವನ್ ಜೊತೆ ಆಡ್ತಾ ಆಡ್ತಾ ನಾನು ಮಗು ಆಗ್ಬಿಟ್ಟೆ ಅಂತ ಆರ್ಯನ್ ಕೆನ್ನೆಗಿಲ್ತಾ ಹೇಳಿದ್ರು. ಅವ್ರ ಮಾತ್ ಕೇಳಿ, ಆರ್ಯ ಅಷ್ಟೇ ಅಲ್ಲ, ಅವರು ಅವನ್ ಕಂಪ್ನಿನ ತುಂಬಾ ಎಂಜಾಯ್ ಮಾಡಿದ್ದಾರೆ ಅಂತ ಇಂಚರಾಗನ್ಸಿ, thank you, thank you so much ನನ್ ಮಗನ್ನ ಇಷ್ಟು ಚೆನ್ನಾಗ್ ನೋಡ್ಕೊಂಡಿದ್ದಕ್ಕೆ. ಹಾಗ್ ನೋಡಕ್ ಹೋದ್ರೆ thanks ಅನ್ನೋ ವರ್ಡ್ ತುಂಬಾ ಚಿಕ್ಕದು. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ನಿಮ್ ಈ ಋಣನ ನಾನ್ ಏಳೇಳ್ ಜನ್ಮ ಎತ್ ಬಂದ್ರೂ ತೀರ್ಸೋಕಾಗಲ್ಲ ಅಂತ ಕೈ ಮುಗಿತಾ ಹೇಳಿದ್ಲು. ವೇದಾವತಿ ಕೈ ಹಿಡ್ಕೊಂಡು ಇಂಚರ ಕೈಗಳನ್ನ ಕೆಳಗಿಳಿಸ್ತಾ, ಅಯ್ಯೋ ಯಾಕಮ್ಮ ಕೈ ಮುಗಿತ್ಯಾ, ಇದ್ರಲ್ಲಿ ಉಪಕಾರ ಋಣ ಅನ್ನೋ ಮಾತೆಲ್ಲ ಯಾಕೆ? ನಾವೆಲ್ಲ ಮನುಷ್ಯರೇ ಅಲ್ವಾ? ಮನುಷ್ಯ ಅಂದ್ಮೇಲೆ ಒಬ್ರು ಕಷ್ಟಕ್ಕೆ ಇನ್ನೊಬ್ರು ಆಗ್ಬೇಕು. ಈಗ ಆರ್ಯಂಗೆ ಅವನಮ್ಮ ಸಿಕ್ಕಿದ್ದು ನನಗೆ ಖುಷಿ ಆಯ್ತು. ಅವನು ನಿನ್ನನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದ ಅಂತ ಹೇಳಿದ್ರು. ಅವಳೇನೂ ಹೇಳ್ದೆ ಸೈಲೆಂಟ್ ಆಗಿ ತಲೆ ಕೆಳಗಡೆ ಹಾಕೊಂಡು ನಿಂತ್ಕೊಂಡ್ಲು. ಅದನ್ನ ನೋಡಿ ವೇದಾವತಿ, ನಿನಗೇನೋ ತೊಂದ್ರೆ ಆಗಿತ್ತು ಅಂತ ಕೇಳ್ಪಟ್ಟೆ, ಯಾಕೆ, ಏನಾಯ್ತು? ಏನೇ ಹೆಲ್ಪ್ ಬೇಕಿದ್ರೂ ಸಂಕೋಚ ಇಲ್ದೆ ಕೇಳು ಅಂದ್ರು. ಅದಕ್ಕೆ ಅವಳು, ಅಯ್ಯೋ ಪರವಾಗಿಲ್ಲ ಆಂಟಿ, ನಾನ್ ಮ್ಯಾನೇಜ್ ಮಾಡ್ತೀನಿ, ನೀವಿಷ್ಟು ಉಪಕಾರ ಮಾಡಿದ್ದೇ ಹೆಚ್ಚು, thank you for asking ಅಂತ ಹೇಳಿದ್ಲು. ಅಷ್ಟ್ರಲ್ಲಿ ಸಂಗಮ್ ಕೂಡ ಅವ್ರ ಪಕ್ಕದಲ್ಲೇ ಬಂದು ನಿಂತ್ಕೊಂಡ. ಆಗ ಇಂಚರ, thank you Sangam ಅವ್ರೆ, thank you for everything, ನಾನೀಗ ಹೊರಡ್ತೀನಿ, ಯಾಕೆ ಅಂದ್ರೆ ನಾಳೆನೇ ನಾನು ಆರ್ಯನ್ ಜೊತೆ ವಾಪಸ್ ಹೋಗ್ಬೇಕು ಅಂದ್ಲು.
ಆರ್ಯಂಗೂ ಅಜ್ಜಿನ ಕೂಲ್ ಅಂಕಲ್ನ ಬಿಟ್ಟು ಹೋಗೋಕೆ ಮನಸ್ಸೇ ಇರ್ಲಿಲ್ಲ. ಅವನು ಸಂಗಮ್ನ ಗಟ್ಟಿಯಾಗಿ ಹಗ್ ಮಾಡ್ಕೊಂಡು ಇಂಚರ ಕಡೆ ನೋಡ್ತಾ, ಫ್ರೆಂಡ್, ನಾವ್ ವಾಪಸ್ ಹೋಗ್ಲೇಬೇಕಾ? ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರೋಣ್ವಾ ಅಂತ ಮುಖ ಚಿಕ್ಕದ್ ಮಾಡ್ಕೊಂಡ್ ಕೇಳ್ದ. ಆರ್ಯ, ನಾವಿಲ್ಲಿಗೆ ಯಾವ ಫಂಕ್ಷನ್ಗೋಸ್ಕರ ಬಂದಿದ್ವೋ ಅದ್ ಮುಗೀತು. ಈಗ ನಾವು ನಮ್ಮನೆಗೆ ವಾಪಸ್ ಹೋಗ್ಬೇಕು ಅಲ್ವಾ? ಹೇಗಿದ್ರೂ ಈಗ ಕೂಲ್ ಅಂಕಲ್ ನಿನ್ ಫ್ರೆಂಡ್ ಅಲ್ವಾ? ನೀನ್ ಫೋನ್ನಲ್ಲೂ ಅವ್ರ ಜೊತೆ ಮಾತಾಡ್ಬೋದು ಅಂದ್ಲು. ಅದಕ್ಕೆ ಆರ್ಯ, ಆದ್ರೆ ನಂಗ್ ಅವ್ರನ್ನ ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ ಅಂತ ಹೇಳ್ದ. ಅವನ್ ಮಾತ್ ಕೇಳಿ ಸಂಗಮ್ಗೆ ಆರ್ಯನ ಎರಡೂ ಕೈಯಿಂದ ಗಟ್ಟಿಯಾಗಿ ಹಗ್ ಮಾಡ್ಕೊಂಡು ಅವನ್ನ ಎಲ್ಲೂ ಹೋಗ್ದೇ ಇರೋ ಹಾಗೆ ತಡಿಬೇಕು ಅಂತ ಅನ್ನಿಸ್ತು. ಆದ್ರೆ ಅವನ್ ಇಂಚರ ಮಗ, ಅಮ್ಮ ಮಗನ್ ಮಧ್ಯೆ ನಾನ್ ಮಾತಾಡೋದು ಚೆನ್ನಾಗಿರಲ್ಲ ಅಂತ ಅನ್ಕೊಂಡು ಸುಮ್ನಾದ. ಆರ್ಯ, ಪ್ಲೀಸ್ ಪುಟ, ಹಠ ಮಾಡ್ಬೇಡ ಕಣೋ. ನಾನು ನಿನ್ ಮಾತ್ ಕೇಳ್ದೆ ಅಲ್ವಾ? ಈಗ ನೀನೂ ನನ್ ಮಾತ್ ಕೇಳ್ಬೇಕು ತಾನೆ ಅಂತ ಹೇಳ್ತಾ ಆರ್ಯ ಸಂಗಮ್ಗೆ ಡ್ಯಾಡಿ ಅಂತ ಕರೆಯೋ ನಾಟಕದ ಬಗ್ಗೆ ಇಂಚರ ನೆನಪ್ ಮಾಡಿದ್ಲು. ಅದನ್ ಕೇಳಿ ಈಗ ಆರ್ಯಂಗೆ ಇಂಚರ ಹತ್ರ ಏನೂ ವಾದ ಮಾಡೋಕೆ ಸಾಧ್ಯ ಆಗದೆ ಸೈಲೆಂಟ್ ಆಗಿ ಇಂಚರ ಸೆರ್ಗ್ ಹಿಂದೆ ಬಚ್ಚಿಟ್ಕೊಂಡ. ಅವನ್ ಕಣ್ಣಿಂದ ಜೋರಾಗ್ ನೀರ್ ಸುರಿತಾ ಮುಖ ಎಲ್ಲ ಟೊಮೆಟೊ ತರ ರೆಡ್ ಆಗ್ಬಿಟ್ಟಿತ್ತು. ಅವ್ನ್ ಹೀಗ್ ಅಳ್ತಿರೋದ್ ನೋಡೋಕೆ ಸಂಗಮ್ಗೂ ತುಂಬಾ ಕಷ್ಟ ಆಯ್ತು. ಆದ್ರೆ ಇದನ್ನೆಲ್ಲ ಸಹಿಸ್ಕೊಳ್ಳೋದ್ ಬಿಟ್ಟು ಅವನಿಗೆ ಬೇರೆ ದಾರಿ ಇರ್ಲಿಲ್ಲ. ಆರ್ಯನ್ ಕಳ್ಸ್ಕೊಡೋಕೆ ಮನಸ್ಸಿಲ್ದೇ ಇದ್ರು ಹೇಗೋ ಸಮಾಧಾನ ಮಾಡ್ಕೊಂಡು ಸಂಗಮ್ ತನ್ ಡ್ರೈವರ್ಗೆ ಇಂಚರ ಹೇಳಿರೋ ಕಡೆ ಡ್ರಾಪ್ ಮಾಡೋಕೆ ಹೇಳ್ದ. ಕಾರ್ ಹೊರಟ್ರು ಆರ್ಯ ಕತ್ ಹೊರಗಡೆ ಹಾಕಿ ಕೂಲ್ ಅಂಕಲ್ನ, ವೇದಾವತಿ ಅಜ್ಜಿನ ನೋಡ್ತಾ ಬಾಯ್ ಮಾಡ್ತಾನೇ ಇದ್ದ. ಅದನ್ ನೋಡಿ ಸಂಗಮ್ಗೆ ತನ್ನ ಹಾರ್ಟ್ದೇ ಒಂದ್ ಪೀಸ್ ಯಾರೋ ಕಿತ್ಕೊಂಡ್ ಹೋಗ್ತಿದಾರೇನೋ ಅನ್ನೋ ತರ ಫೀಲ್ ಆಯ್ತು. ಈ ಕಡೆ ಕಾರಲ್ ಕೂತಿದ್ದ ಆರ್ಯಂಗೂ ಸೇಮ್ ಫೀಲ್ ಆಗ್ತಿತ್ತು. ಫ್ರೆಂಡ್, ನಾವೆಲ್ಲಿಗ್ ಹೋಗ್ತಿದೀವಿ ಅಂತ ಆರ್ಯ ಬೇಜಾರಲ್ಲೇ ಕೇಳ್ದ. ನೋಡೋಣ ಇರು ಅಂತ ಹೇಳಿ ಇಂಚರ ತನ್ ಫೋನ್ ತೆಗೆದು ಅಜ್ಜಿಗೆ ಕಾಲ್ ಮಾಡಿದ್ಲು. ಅಜ್ಜಿ, ನಾನು ನಿಮ್ಮನ್ನ ಮೀಟ್ ಮಾಡಿ ಎಲ್ಲ ಹೇಳ್ತೀನಿ. ಆರ್ಯ ನನ್ ಜೊತೆಗೆ ಇದ್ದಾನೆ, ನೀವೇನು ಚಿಂತೆ ಮಾಡ್ಬೇಡಿ. ಆದ್ರೆ ನಾನ್ ಮನೆಗ್ ಬರೋಕಾಗಲ್ಲ. ಇನ್ ಅರ್ಧ ಗಂಟೆಲಿ ಊರಾಚೆ ಇರೋ ದೇವಸ್ಥಾನದ ಹತ್ರ ಸಿಗ್ತೀನಿ. ಈ ದೀಪಿಕಾ ಇಂದಾನೆ ಅವಳಿಗೇನಾದ್ರೂ ತೊಂದರೆ ಆಗಿರ್ಬೋದಾ, ಅದೇನು ಅಂತ ವಿಚಾರಿಸೋಣ ಅನ್ಕೊಂಡು ಸ್ಲೋಲಿ ಯಾರ್ಗೂ ಗೊತ್ತಾಗ್ದೇ ಇದ್ದ ಹಾಗೆ ಇಂಚರ ಹ್ಯಾಂಡ್ ಬ್ಯಾಗ್ ತಗೊಂಡು ಅವಳು ಹೇಳಿರೋ ಟೆಂಪಲ್ ಹತ್ರ ಹೋದ್ರು. ದೇವಸ್ಥಾನದಲ್ಲಿರೋ ಕಲ್ಯಾಣಿಲಿ ಇಂಚರ ನೀರಲ್ ಕಾಲ್ ಬಿಟ್ಕೊಂಡ್ ಕೂತಿದ್ಲು. ಅವಳನ್ನ ನೋಡ್ತಿದ್ದ ಹಾಗೆ ಜಾನ್ಕಮ್ಮ ಜೋರಾಗ್ ಅಳೋಕ್ ಶುರು ಮಾಡಿದ್ರು. ಅದನ್ನ ನೋಡಿ ಆರ್ಯ ಅವ್ರ ಹತ್ರ ಓಡ್ತಾ ಬಂದು, ಅಜ್ಜಮ್ಮ ಯಾಕ್ ಅಳ್ತಾ ಇದ್ದೀರಾ? ನಂಗೇನೂ ಆಗಿಲ್ಲ, ನಾನ್ ಆರಾಮಾಗಿದ್ದೀನಿ ಅಂತ ಹೇಳ್ತಾ ತನ್ ಪುಟ್ ಪುಟ್ ಹಲ್ ತೋರ್ಸಿ ಅವ್ರನ್ನ ಗಟ್ಟಿಯಾಗಿ ಹಗ್ ಮಾಡ್ಕೊಂಡ. ಅಜ್ಜಿ, ನಾನು ಅಮೇರಿಕಾಗೆ ವಾಪಸ್ ಹೋಗ್ತಿದ್ದೀನಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನಿಲ್ಲಿಂದ ಹೊರಡ್ಬೇಕು ಅಂದ್ಲು. ಅದ್ ಸರಿ, ಆದ್ರೆ ಮೊದಲು ಏನಾಯ್ತು ಅನ್ನೋದನ್ನ ಹೇಳು. ಆರ್ಯನ್ನ ಯಾರ್ ಕಿಡ್ನಾಪ್ ಮಾಡಿದ್ರು? ಇದ್ರ ಹಿಂದೆ ನಿನ್ನಪ್ಪ ರಂಗನಾಥ್ ಕೈವಾಡ ಇಲ್ಲ ತಾನೆ ಅಂತ ಜಾನ್ಕಮ್ಮ ಗಾಬ್ರಿಲ್ ಕೇಳಿದ್ರು. ಆದ್ರೆ ಇಂಚರ ಅವ್ರ ಮಾತಿಗೆ ಉತ್ತರ ಕೊಡ್ದೆ, ಅಜ್ಜಿ ನೀವು ನನ್ ಜೊತೆ ಅಮೇರಿಕಾಗ್ ಬಂದ್ಬಿಡಿ ಅಂತ ಹೇಳಿದ್ಲು. ಇಂಚರಾಗೆ ಆರ್ಯನ್ ಬಿಟ್ಟು ಅವಳಿಗೋಸ್ಕರ ಯಾರಾದ್ರೂ ಇದಾರೆ ಅಂದ್ರೆ ಅದು ಅವಳ ಅಜ್ಜಿ ಮಾತ್ರ. ಜಾನ್ಕಮ್ಮ ದೊಡ್ಡ ಮನೆ, ಎಸ್ಟೇಟ್ ಯಜಮಾನಿ ಆಗಿದ್ರು ಅವ್ರ ಮಗ ರಂಗನಾಥ್ ಬಿಟ್ರೆ ಇನ್ಯಾರೂ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಿರ್ಲಿಲ್ಲ. ಆದ್ರೆ ರಂಗನಾಥ್ ಅವ್ರ ರಾಕ್ಷಸ ರೂಪ ನೋಡಿದ್ಮೇಲೆ ಇಂಚರಾಗೆ ಅವ್ರ ಮೇಲಿನ ನಂಬಿಕೆನೂ ಹೊರಟೋಗಿತ್ತು. ತನ್ ಸ್ವಂತ ಅಪ್ಪಾನೇ ತನ್ ಜೊತೆ ನಡ್ಕೊಂಡಿದ್ ರೀತಿ ನೋಡಿ ಅವಳಿಗೆ ರಕ್ತ ಸಂಬಂಧದ ಮೇಲೆ ಜಿಗುಪ್ಸೆ ಬಂದ್ಹೋಯ್ತು. ತನ್ ಪ್ರೀತಿ ಅಜ್ಜಿ ಈ ದುಷ್ಟ್ರ ಜೊತೆ ಇರೋದು ಇಂಚರಾಗೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ. ಅದಕ್ಕೆ ಅವಳು ಅಜ್ಜಿನ ತನ್ ಜೊತೆ ಕರ್ಕೊಂಡ್ ಹೋಗೋಣ ಅನ್ಕೊಂಡ್ಲು. ಆದ್ರೆ ಈಗ ಅಜ್ಜಿಗೆ ತನ್ನ ಆರ್ಯನ್ ಕಿಡ್ನಾಪ್ ಬಗ್ಗೆ ನಿಜ ಹೇಳ್ಬೇಕೋ ಬೇಡ್ವೋ ಅಂತ ಇಂಚರ ತುಂಬಾ ಕನ್ಫ್ಯೂಷನ್ ಅಲ್ಲಿದ್ಲು. ಇಂಚರ ಹೇಳಿದ್ ಕೇಳಿ ಜಾನ್ಕಮ್ಮ, ಇವಳು ಹೀಗ್ ಹೇಳ್ತಿದ್ದಾಳೆ ಅಂದ್ರೆ ಖಂಡಿತ ಏನೋ ಆಗಿದೆ, ಇಲ್ಲ ಅಂದ್ರೆ ಸಡನ್ ಆಗಿ ನನ್ನನ್ನು ಜೊತೆ ಕರ್ಕೊಂಡ್ ಹೋಗ್ತೀನಿ ಅಂತ ಯಾಕೆ ಹೇಳ್ತಿದ್ಲು ಅಂತ ಯೋಚ್ಸಿ, ನೀನೇನ್ ಹೇಳ್ತಿದೀಯಾ ಇಂಚರ, ನಾನು ನಿನ್ ಜೊತೆ ಬರ್ಬೇಕಾ ಅಂತ ಆಶ್ಚರ್ಯದಿಂದ ಕೇಳಿದ್ರು. ಅಜ್ಜಿ, ನನಗೆ ಮತ್ತೆ ಇಲ್ಲಿಗ್ ಬರೋಕೆ ಇಷ್ಟನೇ ಇಲ್ಲ. ಆದ್ರೆ ನೀವು ಒತ್ತಾಯ ಮಾಡಿದ್ರಿ, ನಿಮ್ ಮನ್ಸಿಗ್ ಬೇಜಾರ್ ಮಾಡ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನಿಲ್ಲಿಗ್ ಬಂದೆ. ಆದ್ರೆ ನಾನಿಲ್ ಬಂದಿದ್ದು ನಿಮ್ಮನ್ ಬಿಟ್ಟು ಇನ್ಯಾರ್ಗೂ ಇಷ್ಟನೇ ಆಗ್ಲಿಲ್ಲ. ಅದೇನೇ ಇರ್ಲಿ, ನಾನು ದೀಪಿಕಾ ಎಂಗೇಜ್ಮೆಂಟ್ಗೆ ಅಂತ ಬಂದಿದ್ದೆ, ಅದ್ ಮುಗೀತು. ಈಗ ನಾನ್ ಹೊರಡ್ಲೇಬೇಕು. ಆದ್ರೆ ಈಗ ನಿಮ್ಮನ್ ಬಿಟ್ಟು ಹೋಗೋಕೆ ಮನಸ್ಸಾಗ್ತಿಲ್ಲ. ನಿಮ್ಮನ್ನು ನಮ್ ಜೊತೆನೆ ಕರ್ಕೊಂಡ್ ಹೋಗಿ ನಿಮ್ಮನ್ನ ತುಂಬಾ ಚೆನ್ನಾಗ್ ನೋಡ್ಕೋಬೇಕು ಅಂತ ಆಸೆ ನನ್ಗೆ ಅಂದ್ಲು. ಆದ್ರೆ ಇಂಚರ ಯಾಕ್ ಹೀಗ್ ಹಠ ಹಿಡಿತಿದ್ದಾಳೆ ಅಂತ ಅರ್ಥ ಆಗ್ದೆ ಜಾನ್ಕಮ್ಮ, ನೀನು ನನ್ ಬಗ್ಗೆ ಚಿಂತೆ ಮಾಡ್ಬೇಡ ಇಂಚು, ನಾನಿಲ್ಲಿ ಇನ್ ಸ್ವಲ್ಪ ದಿನದಲ್ಲೇ ಹರಿದ್ವಾರಕ್ಕೆ ಹೊರಟೋಗ್ತೀನಿ. ಅಲ್ಲಿ ನನ್ ನೆಂಟ್ರಿದ್ದಾರೆ, ಅವ್ರದ್ದು ಒಂದು NGO ಇದೆ, ನಾನು ಅಲ್ಲೇ ಚಿಕ್ಕ ಪುಟ್ಟ ಕೆಲ್ಸ ಮಾಡ್ಕೊಂಡು ಇರ್ತೀನಿ ಅಂದ್ರು. ಅಜ್ಜಿ ಹೇಳಿದ್ ಕೇಳಿ ಇಂಚರಾಗೆ ಶಾಕ್ ಆಯ್ತು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.